ಮುನವಳ್ಳಿಯಲ್ಲಿ ಹಡಪದ್ ಅಪ್ಪಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವ. ಶ್ರೀ ಹಡಪದ್ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಕೆ. ಜಯಂತ್ಯೋತ್ಸವಕ್ಕೆ ಮುನವಳ್ಳಿ ಸೋಮಶೇಖರ ಮಠದ ಶ್ರೀಗಳು ಹಾಗೂ ಸವದತ್ತಿ ಬಿಜೆಪಿ ಮುಖಂಡ ವಿರೂಪಾಕ್ಷ ಮಾಮನಿ ಹಾಗೂ ಅಂಬರೀಶ್ ಯಲಿಗಾರ್ ಅವರು ಚಾಲನೆ ನೀಡಿದರು. ಶ್ರೀ ಆಲೂರು ಮಠದಿಂದ ಪ್ರಾರಂಭಗೊಂಡು ಮುನವಳ್ಳಿ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಸಂಚಾರ ಮಾಡಲಾಯಿತು. ಗೊಂಬೆ ಕುಣಿತ ಹಾಗೂ ಮಹಿಳೆಯರಿಂದ ಡೊಳ್ಳು ಪ್ರದರ್ಶನವನ್ನ ನಡೆಸಲಾಯಿತು. ಈ ಮೆರವಣಿಗೆಯಲ್ಲಿ ಮಹಿಳೆಯರು ಕುಂಭ ಹೊತ್ತು ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಐತಿಹಾಸಿಕ ಸಾಂಸ್ಕೃತಿಕ ನಗರಿ ಮುನವಳ್ಳಿ ಪಟ್ಟಣದಲ್ಲಿ. ಶ್ರೀ ಹಡಪದ್ ಅಪ್ಪಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು.
ಹನ್ನೆರಡನೇ ಶತಮಾನ ಅಂದ ತಕ್ಷಣ ನಮಗೆ ಮೊದಲು ನೆನಪಾಗೋದು ಅನುಭವ ಮಂಟಪ. ಈ ಅನುಭವ ಮಂಟಪವನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಸ್ಥಾಪನೆ ಮಾಡಿದಾಗ ಯಾವ ಸಮಾಜವನ್ನು ದೂರಿಟ್ಟಿದ್ರೋ ಆ ಸಮಾಜವನ್ನು ಹತ್ತಿರಕ್ಕೆ ಕರೆದು ಅವ್ರಿಗೆ ಬಹಳ ದೊಡ್ಡ ಸ್ಥಾನ ಕೊಟ್ಟವರು, ಹಡಪದ ಅಪ್ಪನಿಗೆ ಕಾರ್ಯದರ್ಶನಿಯಾಗಿ ಮಾಡಿಕೊಂಡವರು ಮಹಾಮಹಿಮಾಶಾಲಿ ವಿಶ್ವಗುರು ಬಸವಣ್ಣವರು ಅನ್ನೋದು ಯಾರೂ ಮರಿಬಾರ್ದು. ಬಸವಣ್ಣವರ ಆಪ್ತ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹಡಪದ ಅಪ್ಪಣ್ಣವರ ಇವತ್ತು ಜಯಂತಿ ಮಹೋತ್ಸವ ಅದು ಮುನವಳ್ಳಿ ಪಟ್ಟಣದಲ್ಲಿ. ಇಲ್ಲಿ ನಮ್ಮೆಲ್ಲ ಗುರು ಹಿರಿಯರು, ಎಲ್ಲ ಸಮಾಜದವರು, ಜೊತೆಗೆ ಹಳ್ಳಿಯಿಂದ ಬಂದಿರತಕ್ಕಂಥ ಅನೇಕ ಸದ್ಭಕ್ತರು, ಸನ್ಮಾನ್ಯ ಮಾಮಾನಿಯವರು ಇರ್ಬೋದು, ಸನ್ಮಾನ್ಯ ಅಂಬರೀಷ್ ಯಲಗಾರರು, ಇವರೆಲ್ಲ ನೇತೃತ್ವದಲ್ಲಿ ಇವತ್ತು ಮುನವಳ್ಳಿಯಲ್ಲಿ ಹಡಪದಪ್ಪನ ಜಯಂತಿ ಮಹೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಇವತ್ತೆಲ್ಲರೂ ಕೂಡಿ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ಶರಣರು ಅಂದ ತಕ್ಷಣ ಅನೇಕ ಶರಣರು ಇವತ್ತು ಹಡಪದ ಅಪ್ಪನ ಇರ್ಬೋದು, ಲಿಂಗಮ್ಮ ಇರ್ಬೋದು, ಸತ್ಯಕ್ಕ ಇರ್ಬೋದು, ಮಡವಾಳಿ ಮಾಚಿದೇವ ಇರ್ಬೋದು, ಇವರೆಲ್ಲ ಎಲ್ಲಿ ತಯಾರಾದ್ರಂದ್ರೆ ವಿಶ್ವಗುರು ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ. ಜಾತಿ ಅವಾಗಿನ ಕಾಲದಲ್ಲಿ ಕೂಡ ಏನೋ ಒಂದು ಅನೇಕ ಅಡೆತಡೆಗಳು ಬಂದರೂ ಕೂಡ ಎಲ್ಲರನ್ನು ಒಂದಾಗಿ ಸರಿ ಸಮಾನಕೊಂಡವರು ಜಗಜ್ಯೋತಿ ಬಸವಣ್ಣವರು. ಅವ್ರ ಪರಂಪರೆಯಲ್ಲಿ ಎಲ್ಲ ಶರಣ ಅನೇಕ ಶರಣರು ವಚನ ಬರೆಯೋ ಮುಖಾಂತರ ಎಲ್ಲ ಸಮಾಜಕ್ಕೆ ದಾರಿದೀಪ ಆದವರು ಅದು ಹಡಪದ ಅಪ್ಪಣ್ಣವರು ಅನ್ನುವಂಥ ಮಾತನ್ನು ಹೇಳಿ ಅವ್ರ ಜಯಂತಿಗೆ ಶುಭಾಶಯನ ಕೋರಿ ಅವರ ಆಶೀರ್ವಾದ ಸಮಸ್ತ ಸಮಾಜದ ಮೇಲಿದೆ ಅಂತೇಳಿ.
ಹಡಪದ ಅಪ್ಪಣ್ಣನವರ ಜಯಂತಿ ಉತ್ಸವದ ಎಲ್ಲರಿಗೂ ಶುಭಾಶಯವನ್ನು ತಿಳಿಸುತ್ತಾ, ಹನ್ನೆರಡನೇ ಶತಮಾನದ ನಮ್ಮ ಬಸವ ಕ್ರಾಂತಿಯ ಹರಿಕಾರರದ ಹರಿಕಾರರಲ್ಲಿ ಒಬ್ಬರಾದಂಥ ಹಡಪದ ಅಪ್ಪಣ್ಣನವರು ಬಸವಣ್ಣನವರ ಒಬ್ಬ ಕಾರ್ಯದರ್ಶಿಯಾಗಿ ಅವರ ಯಾವುದೇ ಕೆಲಸ ಇದ್ದರೂ ಮೊದಲು ಬಸವಣ್ಣವರು ಮೊದಲು ಹಡಪದ ಅಪ್ಪಣ್ಣವ್ರನ್ನ ಭೇಟಿಯಾಗಿ ನೀವು ನನ್ನ ಕಡೆ ಬರ್ರಿ ಅನ್ನುವಂಥ ಒಂದು ಭೇಟಿಯಾಗಿ ನನ್ನ ಕಡೆ ಬರ್ರಿ ಅನ್ನುವಂಥ ಒಂದು ಅವ್ರು ಭಾಳ ಅವ್ರ ಮೇಲೆ ಅಭಿಮಾನ. ಬಸವಣ್ಣವ್ರು ಸಾಕಷ್ಟು ಕೆಲಸ ಕಾರ್ಯ ಇದ್ದರೂ ಸಹಿತ ಅಪ್ಪಣ್ಣವ್ರನ್ನ ಮುಂದೆ ಮಾಡ್ತಿದ್ರು. ಅಪ್ಪಣ್ಣನವರ ಸಾಕಷ್ಟು ವಚನ ಸಾಹಿತ್ಯದಲ್ಲಿ ಭಾಳ ಒಂದು ಎರಡ್ನೂರು ಮುನ್ನೂರು ವಚನಗಳನ್ನು ಬರೆದಿದ್ದಾರೆ. ಭಾಳ ಕ್ರಾಂತಿಕಾರಿ ವಿಚಾರಗಳನ್ನ ಇಟ್ಕೊಂಡು ಬರೆದಂಥವ್ರು ಹಡಪದ ಅಪ್ಪಣ್ಣವರು. ಈ ಶುಭ ದಿನದಂದು ಎಲ್ಲರಿಗೂ ಸಮಾಜ ಬಾಂಧವರು ಇರಲಿ, ಎಲ್ಲರಿಗೂ ಒಂದು ಶುಭಾಶಯ ತಿಳಿಸಿ ಹಡಪದ ಅಪ್ಪಣ್ಣವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂಥ ಮಾತು ಹೇಳಿ, ನಾನು ಸಹಿತ ಈ ಸಮಾಜ ಜೊತೆ ನಿರಂತರವಾಗಿ ನಾನು ನಿಮ್ಮ ಜೊತೆ ಇರ್ತೇನೆ ಅಂತ ಒಂದು ಮಾತು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಅಪ್ಪಣ್ಣವರ ಬಗ್ಗೆ ನಾವು ತಿಳ್ಕೊಬೇಕಾದ್ದು ಭಾಳ ಐತಿ. ಇವತ್ತ ಹಡಪದ ಅಪ್ಪಣ್ಣವ್ರ ಜಯಂತಿ ನಮ್ಮ ಮುನವಳ್ಳಿಯಾಗ ವಿಜೃಂಭಣೆಯಿಂದ ಆಚರಿಸಾಕತ್ತಾರ. ಇದು ಒಂದು ಹುಡುಗನಿಂದ ಚಾಲೂ ಆತು. ಈ ಹಡಪದ ಅಪ್ಪಣ್ಣ ಜಯಂತಿ ನಮ್ಮ ಈರಣ್ಣದಲ್ಲ, ಇವ್ರ ಮಗನಿಂದ ಚಾಲೂ ಮಾಡ್ರಿ ಇದನ್ನು. ಇದು ಹಂಗ ಕಾಲ ಕಾಲಕ್ಕೆ ಬೆಳ್ಕೊಂತ ಹೊಂಟತ್ತದು. ಆದ್ರೆ ನಾವು ಬದಲೇ ಆಗ್ಬೇಕಾಗಿತ್ತು, ಬರೀ ಜಯಂತಿ ಮಾಡಿಕ್ಯಾರ ಬಿಡ್ತೇವೆ ಅಷ್ಟೇ. ಆದ್ರ ಜಯಂತಿದ ಅರ್ಥ ಏನೈತೆ ಅನ್ನೋದು ನಾವು ತಿಳ್ಕೊಬೇಕಾಯ್ತು ಅಷ್ಟೇ. ಅದು ಹಡಪದ ಅಪ್ಪಣ್ಣವ್ರು ಹೆಂಗಿದ್ರು, ಬಸವಣ್ಣವ್ರು ಹೆಂಗಿದ್ರು, ಬಸವಣ್ಣವ್ರು ಅವ್ರನ್ನ ಶಿಷ್ಯಾರ್ ಮಾಡ್ಕೋಬೇಕಾದ್ರ ನಾವ್ ಹೆಂಗಿದ್ದೀವಿ, ಅವ್ರ ಅಪ್ಪಣ್ಣವ್ರು ಹೆಂಗಿದ್ರು ಅನ್ನೋದು ನೀವೆಲ್ಲ ಸಮಾಜದವ್ರ ಆತು, ಎಲ್ಲರೂ ಒಟ್ಟ ಟೋಟಲ್ ಏ ಸಮಾಜ ಐತ್ಲ ಎಲ್ಲಾರು ತಿಳ್ಕೊಬೇಕು. ಆದ್ರ ಆ ಸಮಾಜ ವ್ಯತಿರಿಕ್ತವಾಗಿ ಹೊಂಟ್ಬಿಟ್ಟದ. ಈಗ ಗುರು ಶಿಷ್ಯರ ಸಂಬಂಧ ಹೆಂಗಿರ್ಬೇಕಂದ್ರೆ ಅವ್ರು ನೋಡಿ ಕಲಿಬೇಕು ನಾವು, ಹಡಪದ ಅಪ್ಪಣ್ಣವ್ರನ್ನ ಮತ್ತು ಬಸವಣ್ಣವ್ರನ್ನ. ಯಾಕಂತಂದ್ರೆ ಮೊದ್ಲೇಕೆ ಹಡಪದವ್ರ ಮುಂದೆ ಮನೆ ಮುಂದೆ ಬೆಳಿಗ್ಗೆ ಯಾರ ಮುಖ ನೋಡ್ರಪ್ಪ ಇವತ್ತೆಲ್ಲ ಕೆಲಸ ಕೇಳ್ತೀವಿ ಅನ್ನುವಂಥ ಒಂದು ಪರಿಸ್ಥಿತಿ, ಅಂಥದ್ದೊಂದು ದುರ್ದೈವ ಇತ್ತು ಮೊದ್ಲೇಕೆ ಅವಾಗ. ಅದನ್ನು ಹೋಗಲಾಡಿಸಿದವರು ನಮ್ಮ ಬಸವಣ್ಣವ್ರು. ಮತ್ತು ಅವ್ರಂಗೆ ನಡ್ಕೊಂಡವ್ರು ಯಾರಪ್ಪ ಅಂತಂದ್ರೆ ಅದನ್ನ ಅಪ್ಪಣ್ಣವ್ರು. ಅದಕ್ಕೆ ಎಲ್ಲರೂ ಏನೈತಿ ಸಮಾಜಕ್ಕೆ ಒಳ್ಳೇದೊಂದು ಇದನ್ನ ಮಾ ಇದನ್ನ ಕೊಟ್ಟಾರಪ್ಪ ಅಂತಂದ್ರೆ ಈಗ ಹಡಪದ ಅಪ್ಪಣ್ಣವ್ರು ಅಂತ ಹೇಳ್ತಾ, ಆಮೇಲೆ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂಥ ನಮ್ಮ ಶ್ರೀ ಸ್ವಾಮಿಗಳಿಗೆ ಮತ್ತು ಹಾಗೂ ಸವದತ್ತಿಯ ನಮ್ಮ ಇರುವ ಇರು ವಿಪಕ್ಷ ಮಾಮನಿಯವರಿಗೆ ನಾನು ನಮಸ್ಕಾರ ತಿಳಿಸುತ್ತಾ.
ನಮ್ಮ ಸಮಾಜವು ಅತ್ಯಂತ ಹಿಂದುಳಿದಂಥ ಸಮಾಜ. ಅಂಥ ಸಮಾಜಕ್ಕೆ ಏನಾದರೂ ಏನು ಬೇಕಾದರೂ ಸಹಕಾರ ಕೊಡ್ತೇವೆ, ನಿಮ್ಮ ಬೆನ್ನೆಲುಬಾಗಿ ನಿಲ್ತೇವೆ ಅಂತ ನಮ್ಮ ಮುರುಗೇಂದ್ರಪ್ಪರ ಹಿತನುಡಿಗಳಿಂದ ನಾವು ಇಷ್ಟೊಂದು ವಿಜೃಂಭಣೆ ಮಾಡಲು ಅವರೇ ಕಾರಣ. ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ.